ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಸೊ ಈಗಾಗಲೇ ನಿಮಗೆ ಗೊತ್ತಾಗಿರುತ್ತೆ ತಮ್ಮೆಲ್ಲ ನೋಡಿ. ಸೊ ಅದೇ ಒಂದು ಮಾಹಿತಿಯ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇರುವಂತದ್ದು. ಸೊ ಏನು ಮಾಹಿತಿ ಅನ್ನೋದಾದ್ರೆ, ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣಕ್ಕೆ ಬಿತ್ತ ಕತ್ರಿ. ಸೊ ಇನ್ ಮುಂದಿನ ದಿನಗಳಲ್ಲಿ ನಮ್ಗೆಲ್ರಿಗೂ ಕೂಡ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಸಿಗೋದಿಲ್ವಾ, ಸಿಕ್ಕಿದ್ರು ಕೂಡ ಯಾವಾಗ ಸಿಗತ್ತೆ ಏನು ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲರೂ ಕೂಡ ಈಗ gruhalaxmi ಯೋಜನೆಯ ಮುಖಾಂತರ 2000 ರೂಪಾಯಿ ಹಣನ ಪಡ್ಕೊಂತಾ ಇದ್ದೀರಾ. ಆದ್ರೆ ಅನ್ನಭಾಗ್ಯ ಯೋಜನೆಯ ಮುಖಾಂತರ ಯಾವುದೇ ರೀತಿಯಾಗಿ ಹಣ ಬರ್ತಾ ಇಲ್ಲ. 3 ತಿಂಗಳು ಆದ್ರೂ ಕೂಡ ಯಾರಿಗೂ ಅಕ್ಕಿ ಹಣ ಬಂದಿಲ್ಲ. ಇನ್ನೇ 4 ತಿಂಗಳಾಗೋಗುತ್ತೆ, ಯಾರಿಗೂ ಅಕ್ಕಿ ಹಣ ಬಂದಿಲ್ಲ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಏನ್ ಮಾಹಿತಿ ನೀಡಿದರೆ ಅಂದ್ರೆ ಅಕ್ಕಿ ಹಣ ಕೊಡ್ತಾರ ಏನು ಅಂದ್ರೆ, ಇವಾಗ ಅನ್ನಭಾಗ್ಯ ಯೋಜನೆಯ ಮುಖಾಂತರ ಎಲ್ರಿಗೂ ಕೂಡ 5 ಕೆಜಿ ಅಕ್ಕಿ 5 ಕೆಜಿ ಅಕ್ಕಿ ಹಣನ ಸರ್ಕಾರ ನೀಡ್ತಾ ಇದ್ರು. ಆದ್ರೆ 3-4 ತಿಂಗಳಾದ್ರೂ ಕೂಡ ಯಾರಿಗೂ ಕೂಡ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಸಿಕ್ಕಿಲ್ಲ. ಅಕ್ಕಿ ಸಿಗ್ತಾ ಇದೆ. ಸೊ ಇದಕ್ಕೂ ಕೂಡ ಅಂದ್ರೆ ರೇಷನ್ ಕಾರ್ಡ್ ನಲ್ಲಿ ಬದಲಾವಣೆ ತಗೊಂಡ್ ಬಂದಿದ್ರು, ಅಂದ್ರೆ ನ್ಯಾಯಬೆಲೆ ಅಂಗಡಿಯಲ್ಲಿ ಅಕ್ಕಿನ ಪಡ್ಕೊಳ್ಳೋದಕ್ಕೆ. ಸೊ ಏನು ಆ ಚೇಂಜಸ್ ಅನ್ನೋದು ಕೂಡ ನಾನು ತಿಳಿಸಿದೀನಿ. ನೀವು ಹೆಬ್ಬೆಟ್ನ ನೀಡ್ಬಿಟ್ಟೇನೆ ಅಕ್ಕಿನ ತಗೊಳ್ಳೋ ಹಾಗಿರೋದು. ಅಂದ್ರೆ ಮುಂಚೆ OTP ಬರ್ತಾ ಇತ್ತು, ಸೊ OTP ನೀಡ್ತಾ ಇದ್ರಿ ಅಂಡ್ ಅಕ್ಕಿನ ತಗೋತಾ ಇದ್ರಿ. ಆದ್ರೆ ಇವಾಗ ನೀವು ಹೆಬ್ಬೆಟ್ನ ನೀಡ್ಬಿಟ್ಟೇನೆ ಅಕ್ಕಿನ ತಗೊಳ್ಳೋ ಹಾಗೆ ಇರೋದು. ಆದ್ರೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಇನ್ನೂ ಬಂದಿಲ್ಲ. ಏನ್ ಕಾರಣಕ್ಕೆ ಅನ್ನೋದು ಕೂಡ ಯಾರು ತಿಳಿಸಿಲ್ಲ. ಆದ್ರೆ CM Siddaramaiah sir ಅವರು ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಯಾವಾಗ ಸ್ಪಷ್ಟನೆ ಕೊಟ್ಟಿದ್ದಾರೆ ಈ ಯೋಜನೆಗೆ ಸಂಬಂಧಪಟ್ಟಂತೆ ಅನ್ನೋದಾದ್ರೆ, ಎಲ್ಲರೂ ಕೂಡ ಅಂದ್ರೆ ಗ್ಯಾರಂಟಿ ಯೋಜನೆಗಳು ಕ್ಯಾನ್ಸಲ್ ಆಗೋಯ್ತು ಅನ್ನೋದನ್ನ ಬೇರೆ ಬೇರೆ ಪಕ್ಷದವರು ಹೇಳ್ತಾ ಇದ್ರು. ಸೊ ಅದಕ್ಕೆ ಒಂದು ಸ್ಪಷ್ಟನೆ ಕೊಡ್ಬೇಕು, ಕ್ಲಾರಿಟಿ ಕೊಡ್ಬೇಕು ಅಂದ್ಬಿಟ್ಟು CM Siddaramaiah sir ಅವರು ಬಂದು ಮಾಧ್ಯಮದಲ್ಲಿ ತಿಳಿಸಿದ್ರು. ನಾವು ಯಾವುದೇ ರೀತಿಯಾಗಿ ಯಾವ ಯೋಜನೆನೂ ಕೂಡ ಕ್ಯಾನ್ಸಲ್ ಮಾಡಿಲ್ಲ, 5 ಯೋಜನೆಗಳನ್ನ ಜಾರಿಗೆ ತಗೊಂಡ್ ಬಂದಿದೀವಿ, 5 ವರ್ಷಗಳ ಕಾಲ ನಾವು ಅದನ್ನ ಪೂರೈಸ್ತೀವಿ ಅನ್ನೋದನ್ನು ಕೂಡ ತಿಳಿಸಿದ್ದಾರೆ. ಈಗಾಗಲೇ 1 ವರ್ಷದ ಮೇಲೆ ನಾವು ಪೂರೈಸ್ಕೊಂಡು ಬಂದಿದೀವಿ, ಇನ್ನೇ 4 ವರ್ಷದ ಹತ್ತತ್ರ ನಾವು ಪೂರೈಸೇ ಪೂರೈಸ್ತೀವಿ, ಅರ್ಧಕ್ಕೆ ಕೈ ಬಿಡೋದಿಲ್ಲ ಅನ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಆದ್ರೆ ಏನ್ ಕಾರಣಕ್ಕೆ ಅಕ್ಕಿ ಹಣ ಕೊಟ್ಟಿಲ್ಲ ಅನ್ನೋದಾದ್ರೆ, ನಕಲಿ BPL ration card ನ ರದ್ದುಗೊಳಿಸ್ತಾ ಇದೀವಿ. ಇದರ ಜೊತೆಗೆ ನಾವು DBTನೂ ಕೂಡ ಬೇರೆದು ತಗೊಂಡ್ ಬರ್ತಾ ಇದೀವಿ. ಅಂದ್ರೆ ಅದೇ DBT ಇರುತ್ತೆ, ಆದ್ರೆ ಫಾಸ್ಟ್ ಇರುತ್ತೆ. ಸೊ ಈ ರೀತಿಯಾದಂತಹ DBTನ ನಾವು ಚೇಂಜ್ ಮಾಡ್ತಾ ಇದೀವಿ. ಯಾಕಂದ್ರೆ ಎಲ್ರಿಗೂ ಕೂಡ ಅಕ್ಕಿ ಹಣ ಸಿಗ್ತಾ ಇರ್ಲಿಲ್ಲ, ಆದ್ರಿಂದಾಗಿ ನಾವು ಫಾಸ್ಟ್ ವರ್ಷನ್ ತಗೊಂಡ್ ಬರ್ತಾ ಇದೀವಿ. ಅದು ಇನ್ನೂ ಕೂಡ ಅಪ್ಡೇಟ್ ಆಗಿಲ್ಲ. ಅಪ್ಡೇಟ್ ಆದ ನಂತರ ಎಲ್ಲರ ಖಾತೆಗೂ ಕೂಡ ಹಣ ಜಮಾ ಆಗತ್ತೆ. ನಾವೀಗಾಗ್ಲೇ ಹಣನ ಹಾಕಿದೀವಿ ಅನ್ನೋದನ್ನು ಕೂಡ ತಿಳಿಸ್ತಾ ಇದ್ದಾರೆ. ಸೊ ಅದು ಅಪ್ಡೇಟ್ ಆದ ತಕ್ಷಣವೇ ಎಲ್ಲರ ಖಾತೆಗೂ ಕೂಡ ಜಮಾ ಆಗತ್ತೆ ಅನ್ಬಿಟ್ಟು CM Siddaramaiah sir ಅವರು ತಿಳಿಸ್ತಾ ಇರುವಂತದ್ದು. ಆಹಾರ ಇಲಾಖೆಯ ಸಚಿವರಾದಂತಹ KH Muniyappa sir ಅವರು ಕಳೆದ ತಿಂಗಳುಗಳಲ್ಲಿ ಅಂದ್ರೆ 2-3 ತಿಂಗಳ ಹಿಂದೆ ಅಂದ್ರೆ ಅನ್ನಭಾಗ್ಯ ಯೋಜನೆಯ ಮುಖಾಂತರ 5 ಕೆಜಿ ಅಕ್ಕಿ ಕೊಡ್ತಾ ಇದ್ರು ಅಂಡ್ 5 ಕೆಜಿ ಅಕ್ಕಿ ಹಣ ಕೊಡ್ತಾ ಇದ್ರು ಅಲ್ವಾ. ಸೊ ಅಕ್ಕಿ ಹಣ ಕೊಡೋದಿಲ್ಲ, ನಾವು ಅಕ್ಕಿನೇ ಕೊಡ್ತೀವಿ. ಯಾಕಂದ್ರೆ ನಾವು ಸ್ಟಾರ್ಟಿಂಗ್ ಕಾಂಗ್ರೆಸ್ ಸರ್ಕಾರದ ಮುಖಾಂತರ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಗೊಂಡ್ ಬಂದಾಗ ಸ್ವಲ್ಪ ಅಕ್ಕಿ ಬರ ಇತ್ತು. ಸೊ ಅದರಿಂದಾಗಿ ನಾವು ಈ ರೀತಿಯಾಗಿ ಅಕ್ಕಿ ಹಣನ ನೀಡ್ತಾ ಇದ್ದೋ. ಆದ್ರೆ ಇನ್ ಮುಂದಿನ ದಿನಗಳಲ್ಲಿ ನಾವು ಅಕ್ಕಿ ಹಣ ಕೊಡೋದಿಲ್ಲ, ಅಕ್ಕಿನೇ ಕೊಡ್ತೀವಿ ಅನ್ಬಿಟ್ಟು ತಿಳಿಸಿದ್ರು. ಅಂದ್ರೆ ಕೆಲವೊಂದು ಅಂದ್ರೆ ಒಂದು ವಾರ ಕೂಡ ಟೈಮ್ ತಗೊಂಡಿದ್ರು, ಅಂದ್ರೆ ಏನ್ ಬದಲಾವಣೆ ಮಾಡೋದು ಏನು ಅನ್ಬಿಟ್ಟು. ಸೊ ರಾಜ್ಯ ಸರ್ಕಾರಕ್ಕೂ ಕೂಡ ತಿಳಿಸಿದ್ರು, ಅಂದ್ರೆ ಅವರು ಒಪ್ಕೊಳ್ಳಿಲ್ಲ. ಈ ರೀತಿಯಾಗಿ ಬೇಡ, ನೀವು ಅಕ್ಕಿ ಹಣನೇ ಕೊಡಿ, ಅಕ್ಕಿನ ಕೊಡ್ಲಿಕ್ಕೆ ಹೋಗ್ಬೇಡಿ, ಯಾಕಂದ್ರೆ ನೀವು ಪಂಚ ಗ್ಯಾರಂಟಿ ಯೋಜನೆ ಜಾರಿಗೆ ತಗೊಂಡ್ ಬಂದಿದ್ದೀರಾ. ಸೊ ಒಂದು ವರ್ಷಗಳ ಕಾಲ ನೀವು ಅಕ್ಕಿ ಹಣನೇ ಕೊಟ್ಟಿ ಪೂರೈಸಿದಿರಾ. ಸೊ ಅದರಿಂದಾಗಿ ಎಲ್ರಿಗೂ ಕೂಡ ಅಕ್ಕಿ ಹಣನೇ ಕೊಡಿ ಅನ್ಬಿಟ್ಟು ತಿಳಿಸಿದ್ರು. ಆದ್ರೆ ಇವರು ನಾವು ಅಕ್ಕಿ ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಸೊ ಈ ಒಂದು ಕನ್ಫ್ಯೂಷನ್ಗೋ ಏನೋ ಗೊತ್ತಿಲ್ಲ, ಇನ್ನೂ ಕೂಡ ಯಾರಿಗೂ ಹಣ ಬಂದಿಲ್ಲ. ಕೆಲವೊಂದಷ್ಟು ಬರುವಂತಹ ಅಪ್ಡೇಟ್ಸ್ ನ ಮುಖಾಂತರ ನೋಡೋದಾದ್ರೆ ಅನ್ನಭಾಗ್ಯ ಯೋಜನೆಯ DBT update ಆಗ್ತಾ ಇದೆ, ಅಂದ್ರೆ ಹೊಸ ವರ್ಷನ್ ಅಂತ ತಿಳಿಸ್ತಾ ಇದ್ರೆ. ಅಕ್ಕಿನಾದ್ರೂ ಕೊಡ್ಲಿ ಅಥವಾ ಅಕ್ಕಿ ಹಣನಾದ್ರೂ ಕೊಡ್ಲಿ ಸರ್ಕಾರ, ಆದ್ರೆ ಆದಷ್ಟು ಬೇಗ ಎಲ್ರಿಗೂ ಕೂಡ ಏನಾದ್ರೂ ಒಂದು ಈ ಯೋಜನೆಯ ಮುಖಾಂತರ ಲಾಭ ಸಿಗ್ಲಿ. ಯಾಕಂದ್ರೆ 5 ಕೆಜಿಯ ಅಕ್ಕಿ ಯಾರಿಗೂ ಕೂಡ ಸಾಲ್ತಾ ಇಲ್ಲ, ಬಡ ಕುಟುಂಬಗಳಿಗಂತೂ ತುಂಬಾ ಕಷ್ಟ ಆಗ್ತಾ ಇದೆ ಜೀವನನ ಸಾಗಿಸೋಕೆ. ಆದ್ರಿಂದ ಸರ್ಕಾರಕ್ಕೆ ನನ್ನದೊಂದು ಮನವಿ, ಬೇಗನೆ ಎಲ್ರಿಗೂ ಕೂಡ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣನ ಒದಗಿಸಿ ಅಂತ ಕೇಳ್ಕೊಂತೀನಿ. ಯಾಕಂದ್ರೆ ತುಂಬಾ ಜನ ಈ ರೀತಿಯಾಗಿ ಅನ್ನಭಾಗ್ಯ ಯೋಜನೆಯ ಮುಖಾಂತರ ಬರೀ 5 ಕೆಜಿ ಅಕ್ಕಿಯಿಂದ ಅಂದ್ರೆ ಅವ್ರಿಗೆ ಯಾರಿಗೂ ಕೂಡ ಸಾಲ್ತಾ ಇಲ್ಲ, ಅಕ್ಕಿ ಮನೇನ ನಡೆಸೋದಿಕ್ಕಾಗಿರ್ಬೋದು ಅಥವಾ ಅವ್ರ ಆಹಾರಕ್ಕಾಗಿರ್ಬೋದು. ಸೊ ತುಂಬಾ ಸಮಸ್ಯೆ ಆಗ್ತಾ ಇದೆ. ಆದ್ರಿಂದಾಗಿ ನೀವು ಅಕ್ಕಿ ಹಣ ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಗೇನಾದ್ರೂ 150 ರೂಪಾಯಲ್ಲಿ ಬರುವಂತಹ ಕಿಟ್ನೆ ಕೊಡಿ, ಅಂದ್ರೆ ಆಹಾರ ಕಿಟ್ನೆ ಕೊಡಿ, 150 ರೂಪಾಯಿಗೆ ಸಿಗುವಂತಹ ದಿನಸಿ ಸಾಮಗ್ರಿಗಳನ್ನಷ್ಟೇ ಕೊಡಿ ಸಾಕು ನಮ್ಗೆ ಅನ್ಬಿಟ್ಟು ಸರ್ಕಾರಕ್ಕೆ ಜನಸಾಮಾನ್ಯರು ಕೂಡ ಮನವಿ ಮಾಡ್ಕೊಂತಾ ಇದ್ದಾರೆ. ಆದ್ರೆ ಸರ್ಕಾರ ಯಾವಾಗ ಇದಕ್ಕೆ ಪರಿಹಾರ ಕೊಡ್ತಾರೋ ಗೊತ್ತಿಲ್ಲ. ಸೊ ಕಾದ್ ನೋಡ್ಬೇಕಿದೆ. ಆದ್ರೆ ಬೇಗನೆ ಪರಿಹಾರ ಕೊಡ್ಲಿ ಅನ್ನೋದೇ ನನ್ನ ಒಂದು ಉದ್ದೇಶ ಕೂಡ ಆಗಿರತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಅನ್ನಭಾಗ್ಯ ಯೋಜನೆಯ ಮುಖಾಂತರ ನಿಮ್ಗೆ ಅಕ್ಕಿ ಹಣ ಸಿಗುತ್ತಾ ಏನು ಅನ್ನುವಂತ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಲಿ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.